ಹಾಯ್, ನಮಸ್ತೆ. Mahantesh Gowali, ಕಲಬುರ್ಗಿ. ಕಳೆದ 1-1.5 ತಿಂಗಳಿಂದ ಇವ್ರದ್ದೊಂದು ಪ್ಲಾಟ್ ವರ್ಕ್ ಸ್ಟಾರ್ಟ್ ಆಗ್ಯದ. ಒಂದೂವರೆ ಅಪ್ರಾಕ್ಸಿಮೇಟ್ 2 ತಿಂಗಳಾಯಿತು. ಮಳೆನೇ ಐತೆ 2 ತಿಂಗಳು, 2-2.5 ತಿಂಗಳು ಹಿಡ್ದು ಅಂದಾಜು ಲೆಕ್ಕದಾಗ.
ಹೌದು
ನಾ ಭಾಳ ಸಾಣದಿತ್ತು ಕಬ್ಬ ನಾ ಬಂದಾಗ.
ಹೌದು.
ಈಗ ಬಂದಿನಿ ಈಗ ಪ್ಲಾಟಿಗೆ ವಿಸಿಟಿಂಗ್. ಆ ರೈತರ ಜೊತೆ ಮಾತಾಡೋಕೆ ಇಷ್ಟಪಡ್ತೀನಿ. ಏನು ಹೇಳ್ತಾರೆ ಏನಿಲ್ಲ, ನೇರವಾಗಿ ಕೇಳ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್.
ಸೊ ನನ್ನ ಪರಿಚಯ ಹೆಂಗೈತಿ ನಿಮ್ಗೆ?
ಒಬ್ಬ ರೈತರಿಂದ ಪರಿಚಯ ಐತ್ರಿ.
ಒಬ್ಬ ರೈತರ್ಲಿಂದ ಏನಂತ ಹೇಳಿದ್ರಿ?
ರೈತರಿಂದ ಮಾಡಿ ಚಲೋದಾಗ್ತದ, ಒಳ್ಳೇದಾಗ್ತದ, ಒಳ್ಳೆ ಬೆಳವಣಿಗೆ ಅದ, ಒಳ್ಳೆ ರಿಸಲ್ಟ್ ಅದ ಅಂತ ಹೇಳಿದ್ರಿ.
ಹಾಂ ಹಾಂ ಹಾಂ.
ಮಾಡೋದಕ್ಕೆ ಚಲೋನೇ ಆಗ್ಯದ ಸರ್.
ಯಾವ ಹಂತದಾಗಿತ್ತು ರೀ ಆ ಟೈಮಿಗೆ ಕಬ್ಬ?
ಅವಾಗ 1-1.5 ತಿಂಗಳ ಹಂತದಾಗಿತ್ತು ರೀ.
1-1.5 ತಿಂಗಳ ಹಂತದಾಗ. ಈಗ ಎಕ್ಸಾಕ್ಟ್ ಎಷ್ಟು ತಿಂಗಳು? ಒಂದು 4 ತಿಂಗಳ, 3 ತಿಂಗಳ, 4 ತಿಂಗಳ ಕಬ್ಬದ.
ಹಾಂ, 4 ತಿಂಗಳು ಕಂಪ್ಲೀಟ್ ಆಗ್ಯದ ಸರ್. ಹೌದು.
ಈಗ ಕಬ್ಬಿನ ಬೆಳವಣಿಗೆ ಅಂತ ಬಂದಾಗ ನೀವು ಏನು ಡ್ರಿಂಚಿಂಗ್ ಮಾಡಿದ್ರು ಅಥವಾ ಏನು ಮ್ಯಾಲ ಸ್ಪ್ರೇ ಮಾಡ್ಕೊತ ಹೋದ್ರು?
ಇಲ್ಲ, ಡ್ರೆಂಚಿಂಗ್ ಮಾಡೀವಿ ಸರ್, ಬಡ್ಡಿಗೆ ಅಂತ.
ಡ್ರಿಂಚಿಂಗ್ ಮಾಡಿರಿ, ಬಡ್ಡಿಗೆ ಹಾಕಿರಿ. ಕಬ್ಬು ಹ್ಯಾಂಗ ಅನಿಸ್ತದ ನಿಂಬಲ್ಲಿ ಆದಂಥ ಬದಲಾವಣೆ? ನೀವು ವರ್ಷ ಕಬ್ಬು ಮಾಡ್ಕೋತಿರ್ತೀರಿ ಕರೆಕ್ಟಾ?
ಹೌದು,
ವರ್ಷದ ಕಬ್ಬಿಗೆ ನೀವು ಮಾಡಿರುವಂತ ಈಗ ಹೊಸ ಪ್ರಯತ್ನಕ್ಕ ಆಗಿರುವಂತ ಅಲ್ಪ ಸ್ವಲ್ಪ ಬದಲಾವಣೆಗಳು.
ಬದಲಾವಣೆ ಆಗಿದೆ ರೀ ಸರ್. ಮರಿಗಳ ಸಂಖ್ಯೆ ಒಂದು ಸ್ವಲ್ಪ ಹೆಚ್ಚಿಗೆ ಆಗಿದೆ.
ಹಾ
ಐತೆ, ಬೆಳವಣಿಗೆ ಭೀ ಸ್ಪೀಡ್ ಆಗೈತೆ, ಚಲೋ ಆಗ್ಯದ.
ಕಬ್ಬಿಣ ಆಗ್ಯದ ಒಂದು.
ಕಬ್ಬು ಪಿಂಡ ಆಗ್ಯದ ಚಂದ.
ಹಾಂ ಹಾಂ.
ಈಗ 4 ತಿಂಗಳ ಕಬ್ಬದ ಗಣಿಕೆ ಏನ್ ಕಟ್ಕೊಂಡದ್ರಿ?
ಗಣಿಕೆ ಕಟ್ಕೊಂಡದಲ್ರಿ, 10ರಿಂದ 11 ಗಣಿಕೆ.
4 ತಿಂಗಳ ಕಬ್ಬು 10ರಿಂದ 11 ಗಣಿಕೆ ತೋರಿಸ್ಬೋದ್ರಿ ರೈತರಿಗೆ?
ನೋಡ್ಬೋದಲ್ಲ ಸರ್.
ಹಾಂ,
ಗಪ್ಪಾರಿ.
2, 4, 6, 8, 12.
12 ಗಣಿಕೆ ಕಬ್ಬ 4 ತಿಂಗಳದು. ಸೊ ನಿಮ್ಗೆ ಖರ್ಚು ಎಷ್ಟು ಬತ್ರಿ ಇದಕ್ಕೆ?
ಖರ್ಚೇನು ಭಾಳ ಬಂದಿಲ್ಲ ಸರ್, ಒಂದು 3-3.5 ಸಾವಿರ.
3-3.5 ಸಾವಿರ.
ಹಾಂ, 5 ಎಕರೆ.
ಎಷ್ಟು ಎಕರೆಗೆ ಮಾಡಿದ್ರಿ? 5 ಎಕರೆಗೆ 3,500.
ಹಾಂ,
ಇನ್ನು 3 ಡೋಸ್ ಮಾಡಿದೀವಿ ಅಂದ್ರೆ?
ಇನ್ನೂ ಹೆಚ್ಚಿಗೆ ಇನ್ನೂ ಬೆಳವಣಿಗೆ ಆಗ್ತಿತ್ತು ರೀ, ಚಲೋ ಆಗ್ತಿತ್ತು.
ಹಾಂ ಹಾಂ.
ಹಾಂ,
ಈಗ ಸಾಮಾನ್ಯವಾಗಿ ಮಳೆ ಬಂದು ಒಂದಿಷ್ಟು ಪ್ಲಾಟ್ಗಳು ಫೇಲ್ ಆಗ್ಯಾವ ಕಬ್ಬಿಂದು.
ಹೌದು ಹೌದು.
ನಿಮ್ಮದೇ ಆದಂಥದ್ದು ನಾನು ಓಪನ್ ಆಗಿ ಹೇಳ್ತೀನಿ. ಅಪ್ರಾಕ್ಸಿಮೇಟ್ ಅದೇ ಎಷ್ಟು ಎಕರೆ ಅದ ರೀ
ಅಲ್ಲಿ 3 ಎಕರೆ.
ಅಲ್ಲಿ? ಸ್ವಲ್ಪ ಮಳೆ ನೀರು ಜಾಸ್ತಿ ಪ್ರಮಾಣದಾಗ ಬಂದು ನೀರಿನ ಪ್ರಮಾಣ ಹೆಚ್ಚ ಕಡಿಮೆ ಆಗಿದ್ದು ನಿಂತು ನೀರು ನಿಂತು ಕಬ್ಬು ಸ್ವಲ್ಪ ಕುಂಡ್ರ ಬಿದ್ದು ಮತ್ತೇನಾಗಿಲ್ಲ, ಕಬ್ಬು ಚಲೋ ಅದ.
ಹೌದು ಹೌದು. ಹಾಂ
ಅಂಡ್ ಸರ್ ಇನ್ನೂ ಒಂದು, ಈಗ ಎಜುಕೇಟೆಡ್ಸ್ ಪೀಪಲ್ಸ್ ಇದ್ರಿ ಇಬ್ರು ಜನ.
ಹಾಂ.
ಎಷ್ಟು ಎಕರೆ ಜಮೀನು ಅದ ರೀ ನಿಮ್ದು?
ನಮ್ದು ಟೋಟಲ್ 20 ಎಕರೆ ಸರ್.
20 ಎಕರೆ ಜಮೀನ್ದಾಗ ಅದ ಸರ್. ನಿಮಗೊಂದು ನೇರವಾಗಿ ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ನಾವು ಮಾಡುವಂತ ಥಿಯರಿ ರಾಂಗ್ ಅದನ್ನ ಕರೆಕ್ಟ್ ಅದನ್ನ?
ಎಲ್ಲ ಕರೆಕ್ಟ್ ಐತ್ರಿ ಸರ್.
ಕರೆಕ್ಟ್ ಅದ.
ಖರ್ಚ ಕಡಿಮೆ, ಇಳುವರಿ ಜಾಸ್ತಿ ಆಗುತ್ತೆ.
ಕರೆಕ್ಟ್ ಅದ. ಖರ್ಚು ಕಡಿಮೆ,
ಇಳುವರಿ
ಇಳುವರಿ
ಇಳುವರಿ ಜಾಸ್ತಿ.
ಇಳುವರಿ ಜಾಸ್ತಿ.
ಈಗ ಸಾಮಾನ್ಯವಾಗಿ ರಾಸಾಯನಿಕ ಗೊಬ್ಬರ ಉತ್ತಮನೋ ಸಾವಯವ ಕೃಷಿ ಉತ್ತಮನೋ?
ಸಾವಯವ ಉತ್ತಮ.
ಸಾವು.
ಸಾವಯವ.
ಭೂಮಿ ಹಾಳಾಗೋದಿಲ್ಲ ರೀ, ಒಳ್ಳೆ ರೀತಿ ಫಲವತ್ತಾದ
ಹ್ಮ್
ಬೆಳೆ ಬರ್ತದೆ ಸರ್.
ಮುಂದಿನ ಪ್ಲಾನ್ ಏನಾದರೂ ಅದ ರೀ ಮತ್ತೆ ಮಾಡ್ಬೇಕನ್ನೋದು?
ಅದೇ ರೀ ಮಾಡ್ಬೇಕನ್ನೋದು, ಮತ್ತೆ ಪ್ಲಾಟ್ ಮಾಡಿದೇವು ಅಂದ್ರೆ ಇನ್ನೂ ಜಾಸ್ತಿ ಇದೇ ಯೂಸ್ ಮಾಡ್ಬೇಕನ್ನೋದು ಐತ್ರಿ.
ಹೌದು.
ಹಾಂ ರೀ.
ಈಗ ಸಾಮಾನ್ಯವಾಗಿ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಒಂದಿಷ್ಟು ಜನ ಇರ್ತಾರ ನೆಗೆಟಿವ್ದಾಗ, ಬಹಳಷ್ಟು ಜನ ಇರ್ತಾರ, ಏ ಇವ್ರೇನ್ ಮಾಡ್ತಾರ, ನಾವ್ ಎಂತಿತೋ ಖಾತಾ ತಂದು ಕಟ್ತೀವಿ, ಎಂತಿತೋ ಎಣ್ಣೆಗಳು ತಂದು ಹೊಡಿತೀವಿ ಅಂತ ಅಂತಂದಿರ್ತಾರ.
ರೈತರು ನೋಡ್ರಿ. ಹಾಂ ಹಾಂ.
ಅಂತ ವ್ಯಕ್ತಿಗಳಿಗೆ ಏನ್ ಉತ್ತರ ಕೊಡ್ತೀರಿ?
ಇದು ನೋಡಿ ಸರ್, ಖರ್ಚ ಕಡಿಮೆ ರೀ, ಇಳುವರಿ ಜಾಸ್ತಿ.
ಹಾ
ಇದು ಮಾಡ್ಬೇಕು, ಪ್ರತಿಯೊಬ್ಬ ರೈತರು ಮಾಡ್ಬೇಕು. ಭೂಮಿ ಹಾಳಂಗ ಆಗಂಗಿಲ್ಲ.
ಹಾ
ಒಳ್ಳೆ ರೀತಿ ಫಲವತ್ತಾದ ಏನಂತಾರೆ ಎರೆಹುಳ ತಯಾರಾಗ್ತದೆ.
ಎರೆಹುಳ ತಯಾರಾಗ್ತದೆ.
ಎರೆಹುಳ ತಯಾರಾಗ್ತದೆ.
ಓಕೆ, ಸೊ ಯಾರೆಲ್ಲ ಇದನ್ನೆಲ್ಲ ನೋಡಕತ್ತೀರಿ ಕರ್ನಾಟಕದ ಜನತೆಗೆ ಅಂಡ್ ಥ್ರೂಔಟ್ ಆಲ್ ಇಂಡಿಯಾ, ನಾವು ಹೇಳುವಂಥದ್ದು ಸಾವಯವ ಕೃಷಿಗೆ ಬನ್ರಿ ಸರ್. ಇವತ್ತು ನಾನು ಕೊಡುವಂಥ ಪ್ರಾಡಕ್ಟ್ ಒಂದೇ ಅಲ್ಲ, ನೀವು ಸಾವಯವ ಯಾವ್ದಾದ್ರು ಮಾಡ್ರಿ, ಒಳ್ಳೇದು ತಗೊಂಡ್ರಿ, ಒಂದು 10 ರೂಪಾಯಿ ಹೆಚ್ಚಿಗೆ ಹೋಗಲ್ಯಾಕ ಕರೆಕ್ಟ್ ಅದ ಇಲ್ಲ ನೋಡ್ರಿ, ಅದು ಸ್ಟಡಿ ಮಾಡ್ರಿ ಅದ್ರ ಬಗ್ಗೆದಾಗ. ಇದು ಏನದ, ಏನು ಇಂಟಿಗ್ರೇಟ್ಸ್ ಅದ, ಏನೇನು ಅದ ಇದ್ರ ಒಳಗೆ, ನಮ್ಮ ಭೂಮಿಗೆ ಒಪ್ತದೋ ಒಪ್ಪಲ್ಲೋ, ಅಥವಾ ನಮ್ಮ ಬ್ಯಾಡುವಂಥ ಬೆಳೆಗೆ ಅದು ಸೂಟೇಬಲ್ ಅದ ಏನಿಲ್ಲ ಚೆಕ್ ಮಾಡ್ಕೊಡ್ರಿ. ಸುಮ್ ದುಕಾನ್ದಾಗ ಹೋಗೋದು, ದಿಗಿ ದಿಗಿ ಓಡ್ ಹೋಗೋದು, ಗೊಬ್ಬರಗಳು ತಂದು ಹಾಕೋದು ಮಾಡ್ಲಕ್ ಹೋಗ್ಬೇಡ್ರಿ. ನೀವು ಪ್ರತಿ ಒಂದಕ್ಕೆ ಗೊಬ್ಬರಗಳು ಕೊಡ್ತಾರ ಅವರು.
ಹೌದು ಹೌದು ಹೌದು.
ಯಾಕಂದ್ರೆ ಇದು ನಮಗೆ ಅರ್ಥ ಆಗ್ಬೇಕು. ನೋಡ್ರಿ, ಫಸ್ಟ್ ಆಫ್ ಆಲ್ ನಾನು ನಿಮಗೆ ಹೇಳುವಂಥದ್ದು, ಭೂಮಿ ನಮ್ದು, ದುಡಿಯೋರು ನಮ್ಮು, ದುಡ್ಡು ನಮ್ಮದು, ಎಲ್ಲ ನಮ್ಮದು ಇದ್ದ ಮೇಲೆ ನಾವು ಕರೆಕ್ಟ್ ಮಾಡ್ಬೇಕಲ್ಲ. ನಾವು ಹೇಳುವಂಥದ್ದು ಅಷ್ಟೇ ಸರ್. ಆಗ್ತಾವ ವೇರಿಯೇಷನ್ ಆಗ್ತಾವ, ಒಂದು ಹೆಚ್ಚ ಕಡಿಮೆ ಹೆಚ್ಚ ಕಡಿಮೆ ಆಗ್ತಾವ, ನಾ ಇಲ್ಲ ಅನ್ನಂಗಿಲ್ಲ. ಹಾಕಿದ ಎಲ್ಲಾನೇ ಬರ್ಬೇಕಂತೇನಿಲ್ಲ, ಆಗ್ತಾವ ಒಂದೊಂದು ಜಮೀನ್ ಮೇಲೆ ಹೆಚ್ಚ ಕಡಿಮೆ ಹೆಚ್ಚ ಕಡಿಮೆ ಆಗ್ತಿರ್ತಾವ.
ಅದು
ಬಟ್ ಆದಷ್ಟು ಸಾವಯವ ಮಾಡ್ರಿ ಅಷ್ಟೇ. ದನ ಕರುಗಳಿದ್ದು ಒಂದು ತಿಪ್ಪಿ ಖಾತಾ ಕಟ್ರಿ, ಅಥವಾ ಒಳ್ಳೆ ಒಳ್ಳೆ ಪ್ರೊಡಕ್ಟ್ಸ್ಗಳು ಬಂದಾವ. ಟೆಕ್ನಾಲಜಿ ಭಾಳ ಫಾಸ್ಟ್ ಆಗ್ಯದ.
ಹೌದು.
ಭಾರತ ಸರ್ಕಾರದ ಟೆಕ್ನಾಲಜಿ ಭಾಳಷ್ಟು ಫಾಸ್ಟ್ ಮಾಡ್ಲಾಗತ್ತದ್ರಿ.
ಹಾಂ ಹಾಂ ಹೌದು.
ಹೊಸ ಹೊಸ ಕಂಪನೀಸ್ಗಳು ಬರ್ಲಾಗತ್ತಾವ, ಅದನ್ನ ಅಡಾಪ್ಟ್ ಆಗ್ರಿ.
ಹೌದು ಹೌದು ಹೌದು
ನೀವು ನಾನೇ ಸರ್ ಮಾಡ್ತಾನೇನೋ ಆ ತಲೆಗಿನ ತೆಗೀರಿ.
ಹೌದು
ಯಾವ್ದು ಕೇಳ್ರಿ, ಅಟ್ಲೀಸ್ಟ್ ನಿಮ್ಗೆ ಯಾರಾದ್ರೂ ಬಂದು ಅಪ್ರೋಚ್ ಆದ್ರು ಕೇಳ್ಕೊಡ್ರಿ, ಏನ್ ಮಾಡ್ಬೇಕು ಏನಿಲ್ಲ, ಯಾವ ಹಂತದಾಗ ಯಾವ ಬೆಳೆ ತೆಗಿಬೇಕು. ಈಗ ನೋಡ್ಬೋದು ನೀವು, ಬರೀ 4 ತಿಂಗಳ ಕಬ್ಬದ ಈಗಿದು 12 ಗಣಿಕೆ ಕಬ್ಬದ, 4 ತಿಂಗಳದ, ಇನ್ನ ಮಾನದ, ಇನ್ನ 6 ತಿಂಗಳ ಮಾನದ ಇದ್ರದ್ದು.
ಹೌದು.
6 ತಿಂಗಳ ಮಾನತನ ಲೆಕ್ಕ ಹಾಕ್ರಿ ನೀವು, ಇನ್ನ ಏನ್ ಮಾಡ್ಬೋದು ನಾವು ಈ ಕಬ್ಬಿಗೆ ಅಂತ ಹೇಳಿ. ತಲೆಗೆ ಕೆಲಸ ಕೊಟ್ಟು ಮಾಡ್ರಿ. ಅಂಡ್ ಕಬ್ಬ 8 ತಿಂಗಳಿಗೆ 9 ತಿಂಗಳಿಗೆ ದಯಮಾಡಿ ಕಳಿಸ್ಬೇಡ್ರಿ. ನೀವು 8 ತಿಂಗಳಿಗೆ 9 ತಿಂಗಳಿಗೆ ನೀವು ಕಬ್ಬು ಕಳಿಸಿದ್ದೆ ಆದ್ರ ನಿಮಗೆ ಇಳುವರಿ ಬರಲ್ಲ. ಮಾನ ವೈಸ್ ಬಿಡ್ರಿ, ಮಾನದ ಬೆಳಿ ತೆಗೀರಿ. ಕಬ್ಬು ಆದ್ರೂ 12 ಮೈನ ಪೂರ ಬಿಡ್ರಿ, ಭರ್ಪೂರ 12 ಮೈನ ಬಿಡ್ರಿ, 13 ಮೈನಾಕ ಕಬ್ಬಿಗೆ ಬಿಡ್ರಿ. ಅಪ್ರಾಕ್ಸಿಮೇಟ್ 50 ರಿಂದ 60 ಟನ್ ಅನಾಮತ್ ಕಬ್ಬು ಬರ್ತದೆ. ಯಾರೋ ಒಬ್ರು ಮಾಡ್ತಾರ, ಅವ್ರು ಮಾಡಿದ್ದೇ ಭಾರಿ ಅದಂತ ನೀವು ತಿಳ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಜಮೀನ್ದಾಗ ನೀವು ಕೂಡ ಮಾಡ್ಬೋದು. ಈ ಥಿಯರಿಯನ್ನ ಅಳವಡಿಸ್ಕೊಡ್ರಿ, ಅದ್ರ ಬಗ್ಗೆದಾಗ ಸ್ಟಡಿ ಮಾಡ್ರಿ. ನಾವು ಅಷ್ಟೇ ನಾವು ಹೇಳಕ್ ಸಾಧ್ಯ. ಸೊ ನನಗೆ ಇಷ್ಟೊತ್ತನ ಸಪೋರ್ಟ್ ಮಾಡೋದಂತ ಎಲ್ಲ ಇಬ್ರು ಅಣ್ಣ ತಮ್ಮಂದಿರಿಗೆ ನಾನು thank you ಹೇಳಕ್ ಇಷ್ಟಪಡ್ತೀನಿ. Thank you sir, thank you so much.
ನಮಸ್ಕಾರ ನಮಸ್ಕಾರ ನಮಸ್ಕಾರ.